ಕರ್ಪೂರ ಬಳಸುವುದರಿಂದಾಗುವ ಅದ್ಭುತ ಪ್ರಯೋಜನಗಳು. ಕರ್ಪೂರ ಪೂಜೆಯಲ್ಲಿ ಬೆಳಗಿಸಲು ಬಳಸುವ ಚಿಕ್ಕ ಅರೆಪಾರದರ್ಶಕ ಬಿಳಿ ಬಿಲ್ಲೆಯಾಗಿದ್ದು ಇದರ ಬಳಕೆ ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಿಗೆ ತ್ವಚೆ, ಕೂದಲ ಆರೈಕೆಗಳ ಸಹಿತ ಇತರ ಆರೋಗ್ಯಕರ ಪ್ರಯೋಜನಗಳನ್ನು ನೀಡುತ್ತದೆ. ಹಲವಾರು ಬಗೆಗಳಲ್ಲಿ ಬಳಸಬಹುದು. ಕರ್ಪೂರವನ್ನು ಹಲವಾರು ಬಗೆಗಳಲ್ಲಿ ಬಳಸಬಹುದು. ದೇಹದ ಶಾಖವನ್ನೇ ಬಳಸಿ ಔಷಧಿಯನ್ನು ಚರ್ಮದ ಒಳಗೆ ಇಳಿಸುವ ಗುಣವನ್ನು ಹೊಂದಿರುವ ಔಷಧಿಗಳಲ್ಲಿ ಬಳಸಲಾಗುತ್ತದೆ. ವಿಕ್ಸ್ ವೇಪೋರಬ್, ಝಂಡು ಬಾಮ್ ಮೊದಲಾದ ಸಾಮಾನ್ಯ ನೋವು ನಿವಾರಕ ಮತ್ತು ಶೀತ ನಿವಾರಕ ಔಷಧಿಗಳಲ್ಲಿ ಕರ್ಪೂರವನ್ನು ಈ ಗುಣಕ್ಕಾಗಿ ಬಳಸಲಾಗುತ್ತದೆ. ಇದು ನೋವು ಮತ್ತು ತುರಿಕೆಯನ್ನು ತಕ್ಷಣವೇ ಗುಣಪಡಿಸುತ್ತದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಜಿರಳೆಗಳಾಗಿದ್ದರೆ ಕೆಲವು ಕರ್ಪೂರದ ಬಿಲ್ಲೆಗಳನ್ನು ಇವು ಬರುವ ಸ್ಥಳಗಳಲ್ಲಿ ಇರಿಸಿದರೆ ಅಲ್ಲಿಂದ ಜಿರಳೆಗಳು ದೂರ ಹೋಗುತ್ತವೆ. ಇದೇ ಕಾರಣಕ್ಕೆ ನಮ್ಮ ಬಟ್ಟೆಯ ಕಪಾಟು, ಅಡುಗೆ ಮನೆಯ ಪಾತ್ರೆಗಳಿರುವ ಶೆಲ್ಫುಗಳು, ಮಂಚದ ಅಡಿ, ಪಾದರಕ್ಷೆಗಳ ಸ್ಟ್ಯಾಂಡ್ ಇರುವಲ್ಲೆಲ್ಲ ಈ ಬಿಲ್ಲೆಗಳನ್ನು ಇರಿಸುವುದು ಉತ್ತಮ. ಕೇವಲ ಜಿರಳೆ ಮಾತ್ರವಲ್ಲ, ಇತರ ಕೀಟಗಳೂ ಈ ವಾಸನೆಗೆ ಇಲ್ಲಿ ಬರಲಾರವು. ಕರ್ಪೂರ ಕೆಲವು ಬಗೆಯಲ್ಲಿ ತ್ವಚೆ ಮತ್ತು ಕೂದಲಿನ ಆರೈಕೆಯನ್ನು ನಿರ್ವಹಿಸುತ್ತದೆ. ನೋವು ಮತ್ತು ಬಾವುಗಳನ್ನು ನಿವಾರಿಸಲು. ಯಾವುದೋ ಕಾರಣಕ್ಕೆ ದೇಹದ ಭಾಗದಲ್ಲಿ ಬಾವು ಮತ್ತು ಉರಿಯೂತ ಕಾಣಿಸಿಕೊಂಡಿದ್ದರೆ ಇದರ ಉರಿಯನ್ನು ಶಮನಗೊಳಿಸಲು ಕರ್ಪೂರವನ್ನು ಬಳಸಬಹುದು. ಇದು ಚರ್ಮದ ಸಂವೇದನಾ ನರ ತುದಿಗಳನ್ನು ಮರಗಟ್ಟಿಸುವ ಮೂಲಕ ನೋವು ಮತ್ತು ಉರಿಯನ್ನು ಇಲ್ಲವಾಗಿಸುತ್ತದೆ. ತನ್ಮೂಲಕ ಮತ್ತು ಬಾವು ಶೀಘ್ರವಾಗಿ ಕಡಿಮೆಯಾಗುತ್ತವೆ ಮತ್ತು ಚರ್ಮದ ಮೇಲೆ ಕಾಣಿಸಿಕೊಂಡಿದ್ದ ಕೆಂಪಗಾಗಿರುವುದನ್ನು ಶೀಘ್ರ ಸರಿಪಡಿಸುತ್ತದೆ. ಚರ್ಮದ ಮೇಲೆ ಎದುರಾಗಿರುವ ದದ್ದುಗಳನ್ನು ನಿವಾರಿಸಲು. ಅನೇಕ ಜನರು ಎದುರಿಸುತ್ತಿರುವ ಮತ್ತೊಂದು ಚರ್ಮದ ಸಮಸ್ಯೆ ಎಂದರೆ ಚಿಕ್ಕದಾಗಿ ಏಳುವ ಮತ್ತು ಚರ್ಮ ಕೆಂಪಗಾಗಲು ಕಾರಣವಾಗುವ ದದ್ದುಗಳು. ಈ ಭಾಗದ ಮೇಲೆ ಕರ್ಪೂರವನ್ನು ಬಳಸುವ ಮೂಲಕ ಉರಿ ಮತ್ತು ತುರಿಕೆ ಕಡಿಮೆಯಾಗುವ ಜೊತೆಗೆ ದದ್ದುಗಳು ಕಲೆಯಿಲ್ಲದಂತೆ ಮಾಯವಾಗುತ್ತವೆ. ಬಳಸುವ ವಿಧಾನ: ಕೊಂಚ ಕರ್ಪೂರದ ಬಿಲ್ಲೆಗಳನ್ನು ನುಣ್ಣಗೆ ಪುಡಿಮಾಡಿ ಕೊಂಚ ನೀರು ಬೆರೆಸಿ ನಯವಾದ ಲೇಪ ತಯಾರಿಸಿ. ಈ ಲೇಪವನ್ನು ತೆಳ್ಳಗೆ ಕೆಂಪಗಾಗಿರುವ ಚರ್ಮದ ಮೇಲೆ ಹಚ್ಚಿ ಒಣಗಲು ಬಿಡಿ. ರಾತ್ರಿ ಮಲಗುವ ಮುನ್ನ ಹಚ್ಚಿ ಬೆಳಗ್ಗೆ ಉಪ್ಪುನೀರಿನಿಂದ ತೊಳೆದುಕೊಳ್ಳಿ. ಒಂದೆರಡು ದಿನಗಳಲ್ಲಿಯೇ ಉರಿ ಮತ್ತು ಗುಳ್ಳೆಗಳು ಇಲ್ಲವಾಗುತ್ತವೆ. ಆದರೂ ಮತ್ತೊಮ್ಮೆ ಬಾರದಿರಲು ಇನ್ನೂ ಕೆಲವು ದಿನಗಳವರೆಗೆ ಇದರ ಬಳಕೆಯನ್ನು ಮುಂದುವರೆಸಿ. ಸುಖನಿದ್ದೆಗೆ ನೆರವಾಗಲು. ಕರ್ಪೂರದ ಸುಗಂಧ ಮನಸ್ಸಿಗೆ ಆಹ್ಲಾದ ನೀಡುವಂತಹದ್ದಾಗಿದೆ ಹಾಗೂ ಸುಖನಿದ್ದೆ ಆವರಿಸಲು ನೆರವಾಗುತ್ತದೆ. ಬಳಸುವ ವಿಧಾನ: ಇದಕ್ಕೆ ಕರ್ಪೂರದ ತೈಲದ ಅವಶ್ಯಕತೆ ಇದೆ. ಮಲಗುವ ಮುನ್ನ ತಲೆದಿಂಬಿನ ಒಂದು ಮೂಲೆಯಲ್ಲಿ ಕೆಲವು ತೊಟ್ಟುಗಳನ್ನು ಚೆಲ್ಲಿದರೆ ಸಾಕು. ಶೀತ ಮತ್ತು ಕೆಮ್ಮನ್ನು ನಿವಾರಿಸಲು. ಶೀತ ಮತ್ತು ಕೆಮ್ಮಿಗೆ ಚಿಕಿತ್ಸೆ ನೀಡಲು ಕರ್ಪೂರ ಸಹಾಯ ಮಾಡುತ್ತದೆ ಮತ್ತು ಗಂಟಲಿನಲ್ಲಿ ಕಟ್ಟಿಕೊಂಡಿದ್ದ ಕಫವನ್ನು ನಿವಾರಿಸಲು ನೆರವಾಗುತ್ತದೆ. ಇದೇ ಕಾರಣಕ್ಕೆ ಕರ್ಪೂರದ ಎಣ್ಣೆಯನ್ನು ಕೆಲವಾರು ವೇಪೋರಬ್ ಹಾಗೂ ಕಫನಿವಾರಕಗಳಲ್ಲಿ ಪ್ರಮುಖ ಘಟಕವಾಗಿ ಬಳಸಲಾಗುತ್ತದೆ. ಬಳಸುವ ವಿಧಾನ: ನಿಮ್ಮ ಎದೆ ಮತ್ತು ಬೆನ್ನಿನ ಭಾಗದಲ್ಲಿ ರಾತ್ರಿ ಮಲಗುವ ಮುನ್ನ ಕೆಲವು ತೊಟ್ಟುಗಳನ್ನು ಹಾಕಿ ನಯವಾಗಿ ಮಸಾಜ್ ಮಾಡಿ. ಅಷ್ಟೇ, ಮರುದಿನ ಬೆಳಿಗ್ಗೆದ್ದಾಗ ಶೀತ ಕೆಮ್ಮು ಇರುವುದಿಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.